Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶರಾವತಿ ಜಲ ವಿದ್ಯುತ್ ಯೋಜನೆ ಅಡಿಯಲ್ಲಿ ಸಂತ್ರಸ್ತರಿಗೆ ಈಗಾಗಲೇ ಪುನರ್ವಸತಿಯಾದಂತ ಭೂಮಿಯನ್ನ ಡಿ ರಿಸರ್ವ್ ಮಾಡುವಂತ ಒಂದು ವಿಚಾರದಲ್ಲಿ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಚರ್ಚೆಯಲ್ಲೇ ಇರುವಂತ ಒಂದು ವಿಚಾರ. ಇದನ್ನ ಒಂದು ಹಂತಕ್ಕೆ ತರಬೇಕು ಅಂತ ಹೇಳಿ ಆ ಸಂದರ್ಭದ ಸರ್ಕಾರಗಳು, ಉದಾಹರಣೆಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರೋಕ್ಕಿಂತ ಮೊದಲು ಅರಣ್ಯ ಪ್ರದೇಶದಲ್ಲಿ ಸುಮಾರು ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆಯನ್ನ ಪುನರ್ವಸತಿಯನ್ನ ಏನು ಕಲ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ಸುದೀರ್ಘವಾದಂತ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ, ಅದು ಪಟ್ಟ ಇರ್ಬೋದು ಅಥವಾ ಹಕ್ಕು ಅಂತ ನಾವು ಕರಿತೀವಿ, ರೈಟ್ಸ್ ಅಂತ ಕರಿತೀವಿ, ಇದು ಯಾವುದು ಕೂಡ ಆಗಿಲ್ಲ. ಆ ಸಮಸ್ಯೆಯನ್ನ ಮುಟ್ಟೋದು ಮತ್ತು ಅಲ್ಲಿಗೆ ಸರ್ಕಾರಗಳು ಬದಲಾವಣೆ ಆಗ್ತಾ ಇದೆ. ಯಾವುದೇ ಒಂದು ನ್ಯಾಯಯುತವಾದಂತ ಒಂದು ಪ್ರಯತ್ನ ಆಗಿಲ್ಲ. ದೆಹಲಿಯಲ್ಲಿ ಪೂಜ್ಯ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಕೇಂದ್ರದ ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುವಂತ ಒಂದು ಪ್ರಯತ್ನದ ಪ್ರತಿಫಲವಾಗಿ ಆಮೇಲೆ ಅಧಿಕೃತವಾಗಿ ಕೇಂದ್ರ ಸರ್ಕಾರದಿಂದ ಪತ್ರ ಬರುತ್ತೆ, ಒಂದು ಸುಪ್ರೀಂ ಕೋರ್ಟಿಗೆ ಕೇವೇಡ್ I A ಹಾಕಿ ಬರಬೇಕು ಅಂತ ಹೇಳಿ ಪತ್ರ ಬರುತ್ತೆ. ಅಷ್ಟರೊಳಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಅವಧಿ, ನಮ್ಮ ಅಧಿಕಾರ ಅವಧಿ ಮುಗ್ದೋಗಿರುತ್ತೆ. ಇದೇ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಭಾರತ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಈ ವಿಚಾರವನ್ನ ಸೌಹಾರ್ದಯುತವಾಗಿ ಪರಿಹರಿಸಲು ಪ್ರಯತ್ನವನ್ನ ಪಡಬಹುದಾ? Secretary level between the state government and the Union Indian Union of India to amicable resolve the issue ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಈ ಒಂದು ಪದವನ್ನ ಹೇಳಿ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಸರ್ವೋಚ್ಚ ನ್ಯಾಯಾಲಯ ಕೂಡ ರೈತರ ಪರವಾದಂತ ಒಂದು ನಿಲುವು ಈ ಒಂದು ಮಧ್ಯಂತರ ಒಂದು ಹೇಳಿಕೆಯಲ್ಲಿ ಕೂಡ ಬರ್ತಾ ಇದೆ. ಹಾಗಾಗಿ ಎಲ್ಲೂ ಕೂಡ ಯಾವುದೇ ಕೊರತೆ ಆಗ್ಬಾರ್ದು ಅಂತ ಹೇಳಿ ಮೊನ್ನೆ ಪಾರ್ಲಿಮೆಂಟ್ ಅಲ್ಲೂ ಕೂಡ ಮಾತಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ರೈತರಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಲಿಕ್ಕೆ ನಿಮ್ಮ ಸಲಹೆ ಮೇರೆಗೆ, ನಮ್ಮ ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ನಾವು ಸುಪ್ರೀಂ ಕೋರ್ಟ್ಗೆ ಇವತ್ತು ರಾಜ್ಯ ಸರ್ಕಾರ ಐ ಹಾಕಿದ್ರಿಂದ ಇದಕ್ಕೆ ನ್ಯಾಯ ಒದಗಿಸೋಕೆ ಎಲ್ಲ ರೀತಿಯಂತ ಒಂದು ಪ್ರಯತ್ನವನ್ನ ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಒಂದು ವಿಶ್ವಾಸ ತುಂಬುವಂತ ಒಂದು ಕಾರ್ಯವನ್ನ ಮೊನ್ನೆ ಮಾಡಿದ್ದಾರೆ ಅಂತ ನಾನು ಅತ್ಯಂತ ಅಭಿಮಾನದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯ ಸರ್ಕಾರವನ್ನು ಕೂಡ ಐ ಹಾಕಿದೆ. ಇಲ್ಲಿಗೆ ತನ್ನ ಜವಾಬ್ದಾರಿ ಮುಗಿಯಲ್ಲ. ಡಿ ರಿಸರ್ವೇಶನ್ ಪ್ರೋಸೆಸ್ ಆಗ್ಲಿಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನೇನು ಅದರದೇ ಆದಂತ ಒಂದು ಸಮಯವನ್ನ ತೆಗೆದುಕೊಳ್ಳುತ್ತೆ. ಇದು ಒಂದ್ ಕಡೆಗಾಯ್ತು. ಇನ್ನೊಂದ್ ಕಡೆಗೆ ನನ್ನ ರಾಜ್ಯ ಸರ್ಕಾರಕ್ಕೆ ನಮ್ಮ ಪಕ್ಷದ ಪರವಾಗಿ ನಾನು ವಿನಂತಿ ಮಾಡ್ತೀನಿ. ಈಗಾಗ್ಲೇ ಒಟ್ಟು ಆ ತಾಲೂಕಲ್ಲಿ ನಮ್ಮ ಶಿವಮೊಗ್ಗ ಗ್ರಾಮಾಂತರ ಇರ್ಬೋದು, ಶಿಕಾರಿಪುರ ಇರ್ಬೋದು, ನಮ್ಮ ಸಾಗರ ಇರ್ಬೋದು, ಹೊಸನಗರ ಇರ್ಬೋದು, ಸೊರಬದಲ್ಲೂ ಕೂಡ ಕೆಲವು ಜಾಗ ಇರ್ಬೋದು, ಅಲ್ಲಲ್ಲೇ ಆ ತಾಲೂಕಲ್ಲಿ ಒಂದು ಇಡೀ ಬೌಂಡ್ರಿ ಫಿಕ್ಸ್ ಆಗಿದೆ. ಸರ್ವೆ ನಂಬರ್ ವೈಸ್ ಡಿವೈಡ್ ಆಗಿಲ್ಲ. ರೈತರ ಹೆಸರಿಗೆ ಯಾವ್ಯಾವ ರೈತ ಇವತ್ತು ಈಗಾಗಲೇ ಇದು ಎರಡು ತಲೆಮಾರು ಮುಗಿದು ಹೋಗಿದೆ. ಈಗ ನಾವ್ ಇನ್ನೂ ಡ್ರ್ಯಾಗ್ ಮಾಡಿದ್ರೆ ಇದು ಮೂರನೇ ತಲೆಮಾರು. ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಕೂಡ ಆದಂತ ಒಂದು ಇತಿಹಾಸ ಇದು. ಹಾಗಾಗಿ ರಾಜ್ಯ ಸರ್ಕಾರ ಜೊತೆಗೆ ನಾಳೆ ಅದಕ್ಕೆ ಈ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಬರಕ್ಕೆ ಎಷ್ಟು ತಿಂಗಳು ಬೇಕೋ ಏನೋ ನಮ್ಗೆ ಐಡಿಯಾ ಇಲ್ಲ. ಅದೇ ಪುಷ್ ಮಾಡ್ಲಿಕ್ಕೆ ಏನ್ ಬೇಕು, ನಮ್ಮ ನಾಯಕರ ನೇತೃತ್ವದಲ್ಲಿ ಗೃಹ ಸಚಿವ ನಮ್ಮ ಅರಣ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಬೇಗ ಇದಕ್ಕೆ ನ್ಯಾಯವನ್ನು ಸಿಗ್ಲಿಕ್ಕೆ ಏನ್ ಬೇಕು ಆ ರೀತಿ ನಮ್ಮ ಆಸ್ ಎಂ ಪಿ ಆಗಿ ನಮ್ಮೆಲ್ಲರ ನಾಯಕರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ವರ್ಡಿಕ್ಟ್ ಬಂದ್ಮೇಲೆ ಮತ್ತೆ ವರ್ಷ ವರ್ಷಾನುಗಟ್ಟಲೆ ಎಳೆಯ ಎಳೆಯಕ್ಕಿಂತ ಮೊದಲು ಹೀಗೆ ಜೊತೆಗೆ ಒಂದು ಆರ್ ಟಿ ಸಿ ಎಂಟ್ರಿ ಇರ್ಬೋದು, ಆಗ್ಲೇ ಹೇಳಿದಾಗೆ ಪಕ್ಕಾ ಕೋಡಿ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಸ್ಕೆಚ್ ಇರ್ಬೋದು, ದುರಸ್ತಿ ಇರ್ಬೋದು, ಜೊತೆಗೆ ಆ ಪ್ರೋಸೆಸ್ ಕೂಡ ಆ ದಿಕ್ಕಲ್ಲಿ ಹೋಮ್ವರ್ಕ್ ಅನ್ನ ಮಾಡೋ ಶುರು ಮಾಡಿದ್ರೆ. ನನ್ನ ನೆನಪಿದೆ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನಾವೆಲ್ಲರೂ ಕೂಡ ವಿನಂತಿ ಮಾಡ್ಕೊಂಡಾಗ ಆ ಆ ಸಂದರ್ಭದಲ್ಲಿ ನಾವೇನು ಎಸ್ ಎಲ್ ಅಂತೀವಿ, ಅದೇ ಇದೇ ವಿಚಾರಕ್ಕೆ Forest settlement officers ಅಂತೇಳಿ ಇಬ್ರನ್ನ ಹಾಕಿದ್ರು, ಎಫ್ ಎಸ್ ಒ ಅಂತ ಎಸ್ ಎಫ್ ಎಸ್ ಒ ಹಾಕಿದ್ರು.
Forest settlement officer.
ಅದು ನಮ್ಮ ಸಮಾಧಾನಕರವಾದಂತ ರೀತಿಯಲ್ಲಿ ಪ್ರೋಗ್ರೆಸ್ ನಾವು ಕೊಡ್ಲಿಕ್ಕೆ ಆಗಿಲ್ಲ. ತುಂಬಾ ಉದ್ದವಾದಂತ ಒಂದು ಪದ್ಧತಿಗಳು ಇದರಲ್ಲಿ ನಡೆಯುತ್ತೆ. ಹಾಗಾಗಿ ಅದನ್ನು ಕೂಡ ಜೊತೆ ಜೊತೆಗೆ ಈಗಿಂದನೇ ಅದಕ್ಕಲ್ಲಿ ರಾಜ್ಯ ಸರ್ಕಾರ ಗಮನ ಕೊಡಬೇಕು ಅಂತ. ರಾಜಕೀಯ ಪಕ್ಷಗಳಿದೆ, ರಾಜಕೀಯೇತರ ಪಕ್ಷಗಳಿದೆ. ಮತ್ತು ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ, ಈ ಒಳ್ಳೆಯ ಆಗುವಂತಹ ಸಂದರ್ಭದಲ್ಲಿ ನಮ್ಮ ಪರಿಸರವಾದಿಗಳು, ರೈತರ ಒಂದು ಜೀವನಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ, ದಯಮಾಡಿ ಇದರಲ್ಲಿ ತಮ್ಮದು ಕೂಡ ಸಹಕಾರ ಇರಬೇಕು. ದೊಡ್ಡ ಒಂದು ಸುಮಾರು ಹತ್ತು ಸಾವಿರ ಅಂತ ಎಕರೆಯ ಭೂಮಿಯನ್ನ ಒಂದು ಡಿ ರಿಸರ್ವ್ ಮಾಡಿಸ್ಕೊಡುವಂತ ಒಂದು ಸುಪ್ರೀಂ ಕೋರ್ಟಿನ ಒಂದು ದಿಕ್ಕಲ್ಲಿ ಇವತ್ತಿನ ಹೆಜ್ಜೆ ಇಡ್ತಾ ಇರೋದು ಒಂದು ಐತಿಹಾಸಿಕವಾಗಿ ನಮ್ಮ ರೈತರ ಬಾಳಲ್ಲಿ ಒಂದು ಬೆಳಕನ್ನ ನೋಡುವಂತ ಒಂದು ಅವಕಾಶ ದೇವ್ರ ದಯೆಯಿಂದ ಬೇಗ ಬರಲಿ. ಮತ್ತೆ ಆ ದಿಕ್ಕಲ್ಲಿ ಈಗಾಗಲೇ ರಾಜ್ಯ ಸರ್ಕಾರನೂ ಕೈ ಜೋಡಿಸಿದೆ, ಕೇಂದ್ರ ಸರ್ಕಾರನೂ ಕೂಡ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯ ಅದರ ಸಲಹೆ ಮೇರೆಗೆ ಇವತ್ತು ಆಗ್ತಾ ಇದೆ.